ಶುಗರ್ ಇಲ್ಲ ಅಮ್ಮ, ಹಂಗೆ ಅದು ಎಳ್ನೀರ್ದು ಗಂಜಿ ಬರುತ್ತಲ್ಲ, ಆ ದೋಸೆಕಾಯಿ ಮತ್ತೆ ಕಾಮ್ ಕಸ್ತೂರಿ ಬೀಜ ಎರಡು ಮಿಕ್ಸ್ ಮಾಡಿ ಮಾಡಿರೋ.
Rupees seventy. Received on PhonePe. Thank you.
ಬನ್ನಿ ಸರ್, ಎಳ್ನೀರು ಜ್ಯೂಸು
ಬನ್ನಿ, ಎಳ್ನೀರು ಜ್ಯೂಸ್ ಇದೆ, ನೆಲ್ಲಿಕಾಯಿ ಜ್ಯೂಸ್ ಇದೆ, ಮಾವಿನಕಾಯಿ ಜ್ಯೂಸ್ ಇದೆ.
ಚೆನ್ನಾಗಿತ್ತಮ್ಮ? ಎಷ್ಟು ಎಳ್ನೀರು ಕುಡ್ದಿದ್ದೀರಿ? ಗುಡ್. ಅಮ್ಮ ನಮಸ್ತೆ, ಯಾವ ಊರವರು?
ನಾವು ಇಲ್ಲೇ ಬೆಂಗಳೂರು.
ಬೆಂಗಳೂರವರು.
ಹೌದು.
ನಾವೆಲ್ಲ ಹಳ್ಳಿಯವರೇನೋ ಅನ್ಕೊಂಡ್ವಿ.
ಇಲ್ಲ ಇಲ್ಲ, ಬೆಂಗಳೂರಪ್ಪ.
ಬೆಂಗಳೂರವರೇ. ಇಲ್ಲಿವರೆಗೂ ಸುಮಾರು ಎಳ್ನೀರು ಕುಡ್ದಿದ್ದೀರಾ?
ಹೌದು.
ಇಲ್ಲಿ ಈಗ ಎಳ್ನೀರು ತಗೊಂಡ್ರಲ್ಲಮ್ಮ, ಎಳ್ನೀರು ಜ್ಯೂಸ್ ಹೇಗಿತ್ತಮ್ಮ?
ಚೆನ್ನಾಗಿತ್ತಪ್ಪ, ಸೂಪರ್.
ಈಗ ತುಂಬಾ ಆರೋಗ್ಯಕ್ಕೆ ಒಳ್ಳೇದು, ಬಿಸಿಲು ಧಗೆ ಇದೆ ಅಂತಾರೆ.
ಅದಕ್ಕೆ ನಾವು ಹುಡ್ಕೊಂಡ್ ಬಂದ್ವಿ, ಎಳ್ನೀರು ಎಲ್ಲಾನ ಇದೆಯೇನೋ ಅಂತ.
ಹ್ಞೂ, ಅದರಲ್ಲಿ ಜೊತೆಗೆ ವಿಶೇಷವಾಗಿ ಎಳ್ನೀರು ಜ್ಯೂಸೇ ಸಿಕ್ತು ನಿಮಗೆ.
ಹೌದು, ಚೆನ್ನಾಗಿತ್ತು, ಸೂಪರ್.
ಅದಕ್ಕೆ ಚೆನ್ನಾಗಿತ್ತಾ? ಈ ಬೇರೆ ಎಳ್ನೀರ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇತ್ತಮ್ಮ?
ಇದು ಚೆನ್ನಾಗಿದೆ, ಕಾಮ ಕಸ್ತೂರಿ ಎಲ್ಲ ಹಾಕಿದೀರಲ್ಲ, ಚೆನ್ನಾಗೈತೆ.
ಹಾಂ ಹಾಂ, ಕಾಮ್ ಕಸ್ತೂರಿ ಈಗ ಗೊತ್ತಾಯ್ತು.
ಹೌದು.
ಹ್ಮ್, ತುಂಬಾ ಎಳ್ನೀರು ಕುಡ್ದಿದ್ದೀರಾ, ಅದಕ್ಕೆ ಎಷ್ಟೊಂದು ಆರೋಗ್ಯವಾಗಿರಕ್ಕೆ ಸಾಧ್ಯ ಸರು ನೀವು.
ಹೌದು.
ಚೆನ್ನಾಗಿತ್ತು ಹಂಗಾದ್ರೆ? ಓಕೆ ಅಮ್ಮ, ಆಯ್ತು, ಓಕೆ.
ಚೆನ್ನಾಗಿತ್ತಪ್ಪ, ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ತಗೊಳ್ಳಿ, ಕುಡೀರಿ ಫುಲ್ಲೇ. ಸರ್ ಅಷ್ಟಿರಲಿ, ಅಷ್ಟೊಂದು ಜಾಸ್ತಿ.
ಸ್ನೇಹಿತರೆ, ಇವಾಗ ನಾನು ಎಳ್ನೀರ್ ಜ್ಯೂಸ್ ಅನ್ನ ತೆಗೆದುಕೊಂಡಿದ್ದೀನಿ. ಆ, ತುಂಬಾ ಜನಕ್ಕೆ ಎಳ್ನೀರ್ ಜ್ಯೂಸ್ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಆಕ್ಚುಲಿ ಇದಕ್ಕೆ ಏನೇನ್ ಹಾಕ್ತಾರೆ ಅಂತ ಇವಾಗಲೇ ಅವರೇ ಖುದ್ದಾಗಿ ಹೇಳಿದ್ದಾರೆ, ಇದಕ್ಕೆ ಏನೇನ್ ಹಾಕ್ತಾರೆ, ಏನೇನ್ ಹಾಕಿ ಮಾಡ್ತಾರೆ ಅಂತ. ಆ, ಬನ್ನಿ ಇವಾಗ ಆಕ್ಚುಲಿ ಇದು ಯಾವ ಟೇಸ್ಟ್ ಇರುತ್ತೆ, ಯಾಕೆಂದ್ರೆ ಇದು ಫಸ್ಟ್ ಟೈಮ್ ನಾವು ಕುಡಿತಾ ಇರ್ತಕ್ಕಂಥದ್ದು ಎಳ್ನೀರ್ ಜ್ಯೂಸ್ ಯಾವ ರೀತಿ ಇರುತ್ತೆ ಅಂತ. ಬನ್ನಿ ಟೇಸ್ಟ್ ನೋಡೋಣ. ಒಟ್ನಲ್ಲಿ ಕೋಲ್ಡ್ ಇದೆ,
ಇನ್ನೊಂದು ಸರ್ ಕುಡೀರಿ.
ಸೇಮ್ ಟು ಸೇಮ್ ಎಳ್ನೀರ್ ತರನೇ ಐತೆ. ಅಂದ್ರೆ ನಾವು ಎಳ್ನೀರು ಜೊತೆಗೆ ಸ್ವಲ್ಪ ಕೊಬ್ಬರಿ ನೀರು ಕುಡಿತೀವಲ್ವಾ, ಕೊಬ್ಬರಿ ಸ್ಮೆಲ್ಲು ಮತ್ತೆ ಎಳ್ನೀರ್ ಸ್ಮೆಲ್ ಎರಡು ಬರ್ತೈತೆ. ಜೊತೆಗೆ ಇದು ಏನ್ ಸರ್ ಇದು ಬೀಜ ಹಾಕಿರೋದು?
ಕಾಮ್ ಕಸ್ತೂರಿ, ಕಾಮ್ ಕಸ್ತೂರಿ
ಕಾಮ್ ಕಸ್ತೂರಿ ಬೀಜ ಹಾಕಿದ್ದಾರೆ, ನೀವು ನೋಡ್ಬೋದು. ಅದು ಆ, ಆರೋಗ್ಯಕ್ಕೆ ಬಹಳ ಒಳ್ಳೇದು. ಎಳ್ನೀರು ಕೂಡ ಬಹಳ ಒಳ್ಳೇದು, ಕಾಮ್ ಕಸ್ತೂರಿ ಬೀಜನೂ ಕೂಡ ಬಹಳ ಒಳ್ಳೇದು. ಗಟ್ಟಿಯಾಗಿದೆ. ಎಳ್ನೀರು ಸ್ವಲ್ಪ ತೆಳುವಾಗಿರುತ್ತೆ, ಆದ್ರೆ ಇದ್ರ ಸ್ವಲ್ಪ ನೀವು ನೋಡ್ಬೋದು ಗಟ್ಟಿಯಾಗಿದೆ.
ಸರ್, ಎಳ್ನೀರು ಜ್ಯೂಸ್ ಇದೆ, ನೆಲ್ಲಿಕಾಯಿ ಜ್ಯೂಸ್ ಇದೆ, ಮಾವಿನಕಾಯಿ ಜ್ಯೂಸ್ ಇದೆ.
ನಿಜವಾಗ್ಲೂ ತುಂಬಾ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನೋಡಿ, ಎಪ್ಪತ್ತು ರೂಪಾಯಿಗೆ ಇಷ್ಟು ಕೊಡ್ತಾರೆ ಈ ಲೋಟ ತುಂಬಾ. ನಾವು ಹೊರಗಡೆ ಇವಾಗ ಒಂದು ಎಳ್ನೀರೇ ಎಂಬತ್ತು ರೂಪಾಯಿ ಆಗಿದೆ. ಎಂಬತ್ತು ರೂಪಾಯಿ ಚೆನ್ನಾಗಿರೋ ಎಳ್ನೀರು ತಗೊಂಡ್ರೆ ನೀವು ಎಂಬತ್ತು ರೂಪಾಯಿ, ಕೆಲವೊಂದು ಎಪ್ಪತ್ತು ರೂಪಾಯಿಗೂ ಸಿಗ್ತವೆ. ಆದ್ರೆ ಇಲ್ಲಿ ಇಷ್ಟು ಆ, ಒಂದು ದೊಡ್ಡ ಲೋಟದ ಎಳ್ನೀರ್ ಜ್ಯೂಸನ್ನೇ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ. ನೀವು ಕೂಡ ಆ, ಏನಾದ್ರು ಫಂಕ್ಷನ್ ಮಾಡಿದ್ರೆ ಇವರನ್ನ ಆರ್ಡರ್ ಮಾಡಿ ಕರ್ಸ್ಕೊಂಡು ಜನಗಳಿಗೆ ಆರಾಮಾಗಿ ನಿಮ್ಮ ಫಂಕ್ಷನ್ ಅಲ್ಲಿ ಕೊಡಿಸ್ಬೋದು. ಇನ್ನೂ ಕುಡಿಯೋಣ ಅನ್ಸುತ್ತೆ,
ಕುಡೀರಿ.
ಬಹಳ ತಂಪಾಗಿದೆ, ಟೇಸ್ಟಿಯಾಗಿಯೂ ಇದೆ. ಇದಕ್ಕೆ ಶುಗರ್ ಗಿಗರ್ ಏನು ಆ್ಯಡ್ ಮಾಡಿಲ್ಲ. ಎಳ್ನೀರಲ್ಲಿ ಕಾಯಲ್ಲಿ ಏನ್ ಸ್ವೀಟ್ ಇದೆಯೋ ಅದೇ ಸೇಮ್ ಟು ಸೇಮ್ ಇದ್ರಲ್ಲಿ ಐತೆ.
ಸರಿ, ಏನ್ ಸ್ಟಾಲ್ ಮೇಡಮ್ ಇದು?
ಆ, ಇದು ಜ್ಯೂಸ್ ಸ್ಟಾಲ್ ಸರ್.
ಏನೇನು ಜ್ಯೂಸ್ ಸಿಗ್ತಾ ಇದೆ ಮೇಡಮ್ ನಿಮ್ಮಲ್ಲಿ?
ನಮ್ಮ ಹತ್ರ ಟೆಂಡರ್ ಕೋಕೋನಟ್ ಜ್ಯೂಸ್ ಇದೆ, ರಾ ಮ್ಯಾಂಗೋ ಜ್ಯೂಸ್ ಇದೆ, ಮತ್ತೆ ಆಮ್ಲಾ ಜ್ಯೂಸ್ ಇದೆ.
ಕನ್ನಡದಲ್ಲಿ ಹೇಳಿ ಮೇಡಮ್, ಏನೇನು ಸಿಗ್ತಾ ಇದೆ?
<laughs> ಎಳ್ನೀರ್ ಜ್ಯೂಸ್ ಇದೆ, ಮಾವಿನಕಾಯಿ ಜ್ಯೂಸ್ ಇದೆ, ಮತ್ತೆ ನೆಲ್ಲಿಕಾಯಿ ಜ್ಯೂಸ್ ಇದೆ, ಬೆಟ್ಟದ ನೆಲ್ಲಿಕಾಯಿ.
ಅಲ್ಲ ಮೇಡಮ್, ಜ್ಯೂ ಎಳ್ನೀರೇ ಒಂದು ದೊಡ್ಡ ಜ್ಯೂಸು, ಅದರಲ್ಲೂ ಕೂಡ ಎಳ್ನೀರ್ ಜ್ಯೂಸ್ ಏನು ಅದೇನು ವಿಶೇಷ ಮೇಡಮ್ ಅದು?
ಇದ್ರಲ್ಲಿ ವಿಶೇಷ ಅಂತಂದ್ರೆ ಎಳ್ನೀರು ಮತ್ತೆ ಎಳ್ನೀರ್ ತಿರುಳು ಎರಡೂನು ಬ್ಲೆಂಡ್ ಮಾಡಿರ್ತೀವಿ.
ಹಾಂ ಹಾಂ
ಆಮೇಲೆ ಅದಕ್ಕೆ ಸಬ್ಜಾ ಹಾಕಿ ಆ, ಕೊಡ್ತೀವಿ. ಆಡೆಡ್ ಶುಗರ್ ಅಂತ ಏನಿಲ್ಲ, ಅಷ್ಟೇ ಅಷ್ಟೇ, Natural sweetness
ಅದೇ ಶುಗರೇ, ಅದ್ರಲ್ಲೇನಿರುತ್ತೆ ಅದೇ. ಇದು ಒಂದು ವಿಶೇಷ ವಿಶೇಷ ಮೇಡಮ್ ಇದು.
ಸರ್.
ಇದೊಂದು ವಿಶೇಷವಾಗಿದೆ.
ಹೌದು
ಯಾಕೆಂದ್ರೆ ಕೆಲವರು ಎಳ್ನೀರು ಕುಡಿದು ಬುಂಡೆ ಬಿಸಾಕ್ಬಿಡ್ತಾರೆ, ನೀವು ಅದರಲ್ಲಿರೋ ತಿರುಳನ್ನ ತಗೊಂಡು ಮತ್ತೆ ಅದು ರೀಯೂಸ್ ಮಾಡ್ತೀರಿ.
ಹೌದೌದು ಹೌದೌದು.
ಗೊತ್ತಿರೋರು ಅದನ್ನ ತಿಂತಾರೆ.
ಹಾ,
ಹ್ಮ್ ಅದು ಏನಕ್ಕೆ ಒಳ್ಳೇದು ಅಂತ ಯೂಸ್ ಮಾಡ್ಬೋದು ಮೇಡಮ್?
ಬಾಡಿ ಕೂಲ್ ಮಾಡುತ್ತೆ ಸರ್ ಫಸ್ಟ್, ಆಮೇಲೆ ಹೈಡ್ರೇಷನ್ ತುಂಬಾ ಒಳ್ಳೇದು, ಸ್ಕಿನ್ನಿಗೆ ಒಳ್ಳೇದು.
ಹಾಂ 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 ಓಕೆ ಓಕೆ ಅದಕ್ಕೋಸ್ಕರ ಅದು ಮಾಡಿ.
ಹಂಗಾಗಿ ಅದನ್ನ ಮಾಡ್ತಾ. ಹೌದು,
ಇದು ಹೇಗೆ ತಯಾರು ಮಾಡ್ತೀರಾ ಮೇಡಮ್ ಇದು?
ನಮ್ದು ಬ್ಲೆಂಡರ್ ಇದೆ ಸರ್, ಶಾಪ್ ಇದೆ ನಮ್ದು ರಾಜಾಜಿನಗರದಲ್ಲಿ.
ಹ್ಮ್ ಹ್ಮ್ ಇಲ್ಲೇ ಬೆಂಗಳೂರಲ್ಲಿ ರಾಜಾಜಿನಗರದಲ್ಲೇ ಎಷ್ಟು ಅಲ್ಲಿದೆ ಇದು.
ಸೊ ಅಲ್ಲೇ ಪ್ರಿಪೇರ್ ಮಾಡೋದು. ಹೌದೌದು ಹೌದು ಹೌದೌದು.
ಅಂತಂದ್ರೆ ಎಳ್ನೀರುಗಳೆಲ್ಲ ಯಾವ ತರ ಪ್ರೊಸೆಸ್ ಮಾಡ್ತೀರಾ ಒಂದ್ ಸ್ವಲ್ಪ ಹೇಳಕ್?
ವೆಂಡರ್ಸ್ ಇದೆ ಸರ್, ವೆಂಡರ್ಸ್ ಇದ್ದಾರೆ, ಅವ್ರ ಹತ್ರನೇ ತಗೊಳ್ತೀವಿ.
ಹಾಂ ಮೇಡಮ್, ಈಗ ಈ ಕೊಕೊನಟ್ ಜ್ಯೂಸ್ ಮಾಡ್ತೀವಿ ಅಂದ್ರೆ ಎಳ್ನೀರ್ ಜ್ಯೂಸು ಅದು ಯಾವ ತರ ಮಾಡ್ತೀರಿ, ಹೇಗೆ ಮೇಡಮ್, ಎಲ್ಲಿಂದ ಬರುತ್ತೆ?
ಮೇಡಮ್ ಸರ್, ನಾವು ರೈತರ ಹತ್ರನೇ ತಗೊಳ್ತೀವಿ ಡೈರೆಕ್ಟ್.
ನೇರವಾಗಿ ರೈತರಿಂದನೇ ಬರ್ತದೆ ಎಳ್ನೀರು.
ಹೌದೌದು, ರೈತರ ಹತ್ರನೇ ತಗೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅವೈಲಬಿಲಿಟಿ ಹೆಂಗಿರುತ್ತೆ ಅಂತ ಚೆಕ್ ಮಾಡ್ಕೊಳ್ತೀವಿ. ಯೂಶಲಿ ಈ ತರ ಇವೆಂಟ್ಸ್ಗಳಲ್ಲಿ ಮಾಡ್ತೀವಿ.
ಹಾ
ಆ, ಜನ ಹೆಂಗೆ ಬರ್ತಾರೆ ಅಂತ ನೋಡ್ಕೊಂಡು ಅವ್ರಿಗೆ ಇಷ್ಟ ಅಂತ ಹೇಳಿದ್ರೆ ಅವರು ಹೊಡೆದ್ಬಿಟ್ಟು ಕೊಡ್ತಾರೆ ನಮಗೆ, ಕ ಎಳ್ನೀರು ಹೊಡೆದ್ಬಿಟ್ಟು ಕೊಡ್ತಾರೆ.
ಹ್ಮ್
ಸೊ ಅದನ್ನ ಡೈರೆಕ್ಟ್ ಆಗಿ ತಗೊಂಬಂದ್ಬಿಟ್ಟು ನಾವೇ ಮಾಡ್ಕೊಂಡು ತಗೊಂಬರ್ತೀವಿ.
ಈಗ ನೀವು ಹೇಗೆ ಮಾಡ್ತೀರಾ ಮೇಡಮ್ ಜ್ಯೂಸ್ಗೆ ಅದೆಲ್ಲ ಸೇರಿಸಿ ಹೇಗೆ ಪ್ರೊಸೆಸ್ ಅದು?
ಇಲ್ಲ, ಅವರೇ ತಿರುಳು ಮತ್ತೆ ನೀರು ಸೆಪ್ರೇಟ್ ಆಗಿ ತೆಗೆದ್ಬಿಟ್ಟು ಕೊಡ್ತಾರೆ ಅವ್ರು ನಮಗೆ.
ಹಾ
ಸೊ ನಾವ್ ಅದನ್ನ ತಗೊಂಬಂದ್ಬಿಟ್ಟು ಬ್ಲೆಂಡ್ ಮಾಡ್ಕೊಂತೀವಿ.
ಅಂದ್ರೆ ತಿರುಳು ಅಂತಂದ್ರೆ ಯಾವ ಲೆವೆಲ್ಗೆ ಕಾಯಾಗಿ?
ದೋಸೆಕಾಯಿ ಅಂತ ಹೇಳ್ತಾರೆ ಸರ್.
ದೋಸೆಕಾಯಿ
ತುಂಬಾ ಗಂಜಿನೂ ಇರಬಾರ್ದು, ತುಂಬಾ ಕಾಯಿಯೂ ಆಗ್ಬಾರ್ದು.
ಈ ಕಡೆ ಕಾಯಿನೂ ಆಗಿ. ಹಾ
ಸೊ ಮಿಡಲ್ ವರ್ಷನ್ ದೋಸೆಕಾಯಿ ಅಂತ ಹೇಳ್ತಾರಲ್ಲ, ಆ ತರ ಇದ್ರೆ ತುಂಬಾ ಚೆನ್ನಾಗಾಗುತ್ತೆ.
ಆ ಥರದ ತಗೊಂಡು. ಹಾ ಅದನ್ನ ತಗೊಂಡು ನೀವೇನಾದ್ರು ರುಬ್ಬೋದು ಆ ಥರ ಏನಾದ್ರು ಇದೆಯಾ?
ಹೌದೌದು, ಅದನ್ನ ಬ್ಲೆಂಡ್ ಮಾಡ್ತೀವಿ, ರುಬ್ತೀವಿ.
ಹಾ ಹ್ಮ್
ಅದನ್ನ ರುಬ್ಬಿಟ್ಟು ಟಾಸ್ ಮಾಡ್ಕೊಂತೀವಿ, ಗಸಿ ಹಾಕಲ್ಲ, ಟಾಸ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಸೊ ಅದು ಜ್ಯೂಸ್ ಫಾರ್ಮ್ ಅಲ್ಲೇ ಬರುತ್ತೆ.
ಆ ಎಲ್ಲ ರುಬ್ಬಿದಾಗ ಜ್ಯೂಸ್ ಫಾರ್ಮ್ ಆಗುತ್ತೆ.
ಹ್ಮ್ ಹ್ಮ್ ಎಳ್ನೀರು ಮತ್ತೆ ಎಳ್ನೀರ್ ಗಂಜಿ ಎರಡೂನು ರುಬ್ತೀವಿ.
ಜ್ಯೂಸ್ ಫಾರ್ಮ್ ಆದ ಹ್ಮ್ ರುಬ್ತೀರಾ?
ಹಾ,
ಅದಕ್ಕೇನು ಬೈ ಹ್ಯಾಂಡ್ ಮಾಡೋದು ಅಥವಾ ಮಿಷಿನರಿಗಳಿದೆ
ಮತ್ ಇಲ್ಲ, ಮಿಷಿನರಿ ಬ್ಲೆಂಡರೇನೆ ಇದು, ಜ್ಯೂಸರ್.
ಅದಕ್ಕೆ? ಮಿಷಿನ್ ಅದ್ರ ಜೊತೆಗೆ ಬೇರೆ ಇನ್ನೇನು ಆ್ಯಡ್ ಮಾಡ್ತೀರಾ?
ಹಾ, ಜ್ಯೂಸರೇನೆ. ಸಬ್ಜಾ ಸೀಡ್ಸ್ ಹಾಕ್ತಿವಿ ಸರ್, ಕಾಮಕಸ್ತೂರಿ ಬೀಜ ಅಂತಾರೆ ಅದ, ಅದನ್ನ ಅದನ್ನ ಹಾಕ್ತಿವಿ.
ಸಬ್ ಕಾಮ್ ಕಸ್ತೂರಿ ಬೀಜ ಅದು ಅದು ಹಾಕೋದ್ರಿಂದ ಎಷ್ಟು ಯೂಸ್ ಆಗುತ್ತೆ ಮೇಡಮ್ ಅದು?
ಅದು ಎಕ್ಸೆಸ್ ಆಫ್ ಹೀಟ್ ಇದ್ದವ್ರಿಗೆ ತುಂಬಾ ಒಳ್ಳೇದಾಗುತ್ತೆ, ಬಾಡಿ ಕೂಲ್ ಮಾಡುತ್ತೆ.
ಹೀಟ್ ಕಂಟ್ರೋಲ್ ಮಾಡುತ್ತೆ.
ಹಾ, ಡೈಲಿ ಒಂದ್ ಸ್ಪೂನ್ ಕಾಮಕಸ್ತೂರಿ ಬೀಜ ತಗೊಂಡ್ರು ತುಂಬಾ ಒಳ್ಳೇದು ಮನುಷ್ಯ ಈಗಿರೋ ಹ್ಯೂಮಿಡಿಟಿಗೆ ಆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹ್ಮ್ ಹಾಂ ಹಾಂ ಆರೋಗ್ಯಕ್ಕೆ. ಹ್ಮ್ ಹಾಂ ಹಾಂ ಒಳ್ಳೇದು, ಬೇಸಿಗೆ ಕಾಲಕ್ಕೆ ತುಂಬ ಒಳ್ಳೇದು ಅಂತ ಅದನ್ನ ಇದ್ರೊಳಗಡೆ ಆ್ಯಡ್ ಮಾಡ್ತೀರಾ?
ಹೌದೌದು, ತುಂಬಾ ಒಳ್ಳೇದು. ಹೌದು, ಇದ್ರೊಳಗ ಎಳ್ನೀರೇ ತಂಪು, ಅದ್ರ ಜೊತೆಗೆ ಅದನ್ನ ಆಡ್ ಆಡ್ ಮಾಡ್ಕೊಂಡ್ರೆ ಇನ್ನೂ ತಂಪಾಗುತ್ತೆ, ಮೆಡಿಸಿನಲ್ ವ್ಯಾಲ್ಯೂಸ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾಂ ಇನ್ನೂ ತಂಪು ಪ್ಲಸ್ ಆಗುತ್ತೆ. ಹಾಂ ಹಾಂ ಆ ಥರ ಅದು ಎರಡು ಹಾಕಿ ಮತ್ತೆ ರುಬ್ತೀರಾ?
ಇಲ್ಲ ಇಲ್ಲ, ರುಬ್ಬಲ್ಲ, ಸಬ್ಜಾ ರುಬ್ಬಲ್ಲ, ಅದನ್ನ ಡೈರೆಕ್ಟ್ ಆಗಿ ಹಾಕ್ತಿವಿ ಅಷ್ಟೇ ಅದಕ್ಕೆ.
ಅದು ಡೈರೆಕ್ಟ್ ಹ್ಞೂ ಡೈರೆಕ್ಟಾಗಿ ಹಂಗೆ ಕೊಡೋದು, ಕುಡಿಯೋದನ್ನು ಅಷ್ಟೇ ಕುಡಿಯೋದು.
ಹಾ, ಅಷ್ಟೇ ಅಷ್ಟೇ, ಹ್ಮ್ ಅಷ್ಟೇ.
ತುಂಬ ಸಿಂಪಲ್ ರೆಡಿ ರೆಡಿಯಾಗಿ ಮಾಡ್ತೀರಾ.
ಹಾ, ಹೌದೌದು, ಹಿಂಗ್ ಹೌದೌದು
ಈಗ ಈ ಥರದ್ದು ಏನಾದರೂ ಯಾರಿಗಾದ್ರೂ ಈಗ ಯಾವುದೋ ತುಂಬ ಪಾರ್ಟಿಗಳು ಪ್ರೋಗ್ರಾಮ್ಗಳು ಇರ್ತಾವಲ್ಲ, ಆ ಥರಕ್ಕೆ ಏನಾದರೂ
ಹೌದು, ಕೊಡ್ತೀವಿ ಸರ್.
ತುಂಬಾ ಲಿಮಿಟೆಡ್ ಅಂತಲ್ಲ, ಮಿನಿಮಮ್ ಹಂಡ್ರೆಡ್ ಗ್ಲಾಸ್ ಅಂತ ಇಸ್ಕೊಂತೀವಿ, ಆರ್ಡರ್ ತಗೊಂತೀವಿ.
ರೆಡಿನೇ ಕೊಡ್ತೀರಾ?
ಹೌದೌದು, ಎಂಗೇಜ್ಮೆಂಟು, ಮದ್ವೆ ಎಲ್ಲದಕ್ಕೂ ಆರ್ಡರ್ ಕೊಡ್ತಾರೆ, ಅವ್ರಿಗೆಲ್ಲ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಈಗ ಎಲ್ಲಾ ತರ ಫಂಕ್ಷನ್ಗಳಲ್ಲಿ ಆರೋಗ್ಯಯುತವಾದದನ್ನೇ ಬೇಕು ಅಂತ ಬಯಸ್ತಾರೆ, ಅಂಥವ್ ಕಡೆ ಎಲ್ಲ ಮಾಡ್ಕೊಡ್ತೀರಾ?
ಹೌದೌದು, ಹ್ಮ್ ಹಾ, ಮಾಡ್ಕೊಡ್ತೀವಿ ಸರ್.
ಈಗ ಎಲ್ಲಿ ಕೊಟ್ಟು ತಗೋತಾ ಇದ್ದಾರೆ ಮೇಡಮ್ ಈಗ ಆ ಥರ?
ಏನೋ ಹಾ, ತಗೊಳ್ತಿದ್ದಾರೆ, ಆಲ್ರೆಡಿ ತಗೊಳ್ತಿದ್ದಾರೆ.
ಆಲ್ರೆಡಿ ತಗೋತಾ ಇದ್ದಾರೆ.
ಹ್ಮ್ ತಗೊಳ್ತಿದ್ದಾರೆ.
ಈಗ ಬೇರೆ ಯಾರಾದರೂ ನಿಮ್ಗೆ ತಗೋಬೇಕು, ಸಂಪರ್ಕ ಮಾಡ್ಬೇಕಂದ್ರೆ ಹೇಗೆ ಸಂಪರ್ಕ ಮಾಡೋದು ನಿಮ್ಗೆ?
ನಾವು ಯೂಶಲಿ ಇವೆಂಟ್ಸಿಗೆಲ್ಲ ಹೋದ್ರೆ ಕಾರ್ಡ್ ಇಸ್ಕೊಂಡು ಹೋಗ್ತಾರೆ. ಇನ್ ಅವ್ರ ಮನೇಲಿ ಏನಾದ್ರ ಪ್ರೋಗ್ರಾಮ್ ಇದ್ರೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಕಾರ್ಡ್ ಇಸ್ಕೊಂಡು ಹೋಗ್ತಾರೆ. ಸೊ ಕಾರ್ಡು ಮತ್ತೆ ಕೆಲವೊಂದು ಯೂಟ್ಯೂಬ್ ಚಾನಲ್ ಅಲ್ಲೆಲ್ಲ ನಂಬರ್ಸ್ ಇದೆ, ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್.
ನಿಮ್ಮ ನಂಬರು ಇಲ್ಲಿ ಡಿಸ್ಪ್ಲೇಲಿ ಹಾಕಿದ್ರೆ ಸಂಪರ್ಕ ಮಾಡಿದ್ರೆ ಮಾಡ್ಕೊಡ್ತೀರಿ.
ಹಾ ಹಾ ಮಾಡ್ತಾರೆ ಮಾಡ್ತಾರೆ. ಹಾ ಸರ್, ಮಾಡ್ತೀವಿ.
ಓಕೆ ಮೇಡಮ್, ಈ ಮಿನಿಮಮ್ ಎಷ್ಟು ಕ್ವಾಂಟಿಟಿವರೆಗೂ ಕೊಡ್ಬೋದು madam?
Minimum hundred glass sir. ಹಾ, ಹಂಡ್ರೆಡ್ ಗ್ಲಾಸ್ ಎಷ್ಟಾದ್ರೂ ಮಾಡ್ತೀವಿ.
Minimum hundred, ಅದ್ರ ಮೇಲೆ ಎಷ್ಟಾದರೂ ತಗೋತೀವಿ. ಇದು ರೇಟ್ ಹೇಗಿದೆ ಮೇಡಮ್ ಇಲ್ಲಿ ನೀವು ಮಾರಾಟ ಮಾಡ್ತಾ ಇರೋದು?
ಇಲ್ಲಿ ನಾವು ಪ್ರೆಸೆಂಟ್ ಎಳ್ನೀರ್ ಜ್ಯೂಸಿಗೆ ಎಪ್ಪತ್ತು ರೂಪಾಯಿ, ಮತ್ತೆ ಮಾವಿನಕಾಯಿ ಜ್ಯೂಸಿಗೆ ಎಪ್ಪತ್ತು ರೂಪಾಯಿ, ಆಮ್ಲ ಜ್ಯೂಸ್ ನೆಲ್ಲಿಕಾಯಿ ಜ್ಯೂಸಿಗೆ ಅರವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹ್ಞೂ ಇಷ್ಟೊಂದು ಕಡಿಮೆಗೆ ಇಟ್ಟಿದ್ದೀರಲ್ಲ ಮೇಡಮ್, ಯಾಕಂದ್ರೆ ಈಗ ಎಳ್ನೀರು ಐವತ್ತು ರೂಪಾಯಿ ಇದೆ, ಸಬ್ಜಾ ಇದೆಲ್ಲ ಮಿಕ್ಸ್.
ಹೌದೌದು ಸರ್, ಅದ್ರ ಮೇಲೇನು ಇಟ್ರು ಕಷ್ಟನೇ ಸರ್. ಇವಾಗ ಸೆವೆಂಟಿ ಅಂತ ಅಂದ್ರು ಏನಕ್ಕೆ ಸೆವೆಂಟಿ ಅಂತ ಕೇಳ್ತಾರೆ. ನಾವು ಎರಡು ಕಡೆನೂ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಈಗ ತುಂಬಾ ಒಳ್ಳೇದೇ, ಬಟ್ ಪ್ರಮೋಷನ್ ಮಾಡ್ಬೇಕು ಅಂತ ಉದ್ದೇಶದಿಂದ ಅಷ್ಟೇನೆ.
ಹ್ಞೂ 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 ಹ್ಞೂ
ನಮ್ಗೆ ಆ, ತುಂಬಾ ಲಾಭ ಮಾಡ್ಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಸೊ ಅವ್ರ ಇದು ಕನ್ಸ್ ಕಸ್ಟಮರ್ ಪಾಯಿಂಟ್ ಆಫ್ ವ್ಯೂನು ಯೋಚನೆ ಮಾಡ್ಕೊಂಡು ಕೊಡ್ತಾ ಇದೀವಿ ಸರ್.
ಸಿಕ್ಬೇಕು ಎಲ್ಲರಿಗೂ ಅಂತೇಳಿ.
ಹಾ, ಎಲ್ಲರಿಗೂ ಸಿಗ್ಬೇಕು.
ಇಲ್ಲಿ ಇರೋರು ಬರ್ತಾರೆ, ಇಲ್ಲದವ್ರಿಗೂ ಬರ್ತಾರೆ.
ಹೌದೌದು ಹೌದೌದು, ಹಾ ಹೌದು.
ಬಿಸಿಲು ಜಗೆ ಜಾಸ್ತಿ ಬೇರೆ ಇದೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಮೇಡಮ್, ನಿಮ್ಮ ಶ್ರಮ ಒಂದಷ್ಟು ಜನಕ್ಕೆ ದಣಿ ವಾರಿಸ್ಲಿ.
Thank you.
ಈಗ ಯಾರಾದ್ರೂ ಈಗ ಮತ್ತೆ ಲಾ- ತುಂಬಾ ಲಾರ್ಜ್ ಆಗಿ ತಗೊಂಡಾಗ ಇದೇ ರೇಟ್ ಇರುತ್ತೆ, ಕಡಿಮೆ ರೇಟ್ ಇರುತ್ತೆ?
ಇಲ್ಲ ಸರ್, ಅದ್ರ ಅಮೌಂಟ್ ಜಾಸ್ತಿ ಇದ್ರೆ, I mean ಅವ್ರದ್ದು ಆರ್ಡರ್ ಕೊಟ್ ಕ್ವಾಂಟಿಟಿ ಜಾಸ್ತಿ ಇದ್ರೆ ಅವಾಗ ಕಡಿಮೆ ಕೊಡ್ತೀವಿ ಸರ್.
ಕ್ವಾಂಟಿಟಿ ಜಾಸ್ತಿ ಕಡಿಮೆ ಕೊಟ್ಟು.
ಹಾ,
ಈ- ಈಗ ಇದಲ್ಲದೆ ಬೇರೆ ಇನ್ನೇನೇನು ಜ್ಯೂಸ್ ಸಿಗುತ್ತೆ ಮೇಡಮ್? ಇದು ಯಾವ್ದಾರ ರಾ
ಮಾವಿನಕಾಯಿ ಜ್ಯೂಸ್ ಇದೆ ಸರ್, ಎಳ್ನೀರ್ ಜ್ಯೂಸು, ಮಾವಿನಕಾಯಿ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸು.
ಮಾವಿನಕಾಯಿ ಜ್ಯೂಸ್ ಹೇಗೆ ಮಾಡ್ತೀರಾ ಮೇಡಮ್?
ಮಾವಿನಕಾಯಿ ಮಾವಿನಕಾಯಿ ರುಬ್ಕೊಂಡು ಅದಕ್ಕೆ ಸಬ್ಜಾ, ಲೆಮನ್ ಸ್ಲೈಸ್ ಮಾಡಿ ಮತ್ತೆ ಚಿಲ್ಲಿ ಸ್ಲಿಟ್ ಮಾಡಿ ರಾತ್ರಿನೇ ನೆನ್ಸ ಇಟ್ಟಿರ್ತೀವಿ.
ಹ್ಮ್ ಹಾಂ ಹಾಂ
ಮತ್ತೆ ಬೆಳಗ್ಗೆ ನೀರ್ ಸೇರಿಸ್ತೀವಿ, ಅದಕ್ಕೆ ಉಪ್ಪು ಹಾಕ್ತಿವಿ.
ನೀರು ಸೇರಿಸ್ತೀವಿ. ಹ್ಞೂ
ಯಾವುದೇ ರೀತಿ ಸಕ್ಕರೆ ಹಾಕಲ್ಲ, ಉಪ್ಪು ಹಾಕ್ತಿವಿ.
ಉಪ್ಪು ಹಾಕ್ತೀರಾ?
ಹಾ, ಅಷ್ಟೇ, ಬೇರೆ ಇನ್ನೇನು ಮಾಡಲ್ಲ.
ಅದು ಶುಗರ್ ಏನು ಆ್ಯಡ್ ಮಾಡೋದು?
ಶುಗರ್ ಏನು ಆಡ್ ಮಾಡಲ್ಲ.
ಅದು ಫ್ಲೇವರ್ ಶುಗರ್ ಇರುತ್ತಾ ಅಥವಾ ಸಾಲ್ಟ್ ಇರುತ್ತಾ?
ಅದು ಮಾವಿನಕಾಯ್ದು ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ನಿಮಗೆ, ನ್ಯಾಚುರಲ್ ಆಗಿ.
ನ್ಯಾಚುರಲ್ ಆಗಿ. ಹ್ಞೂ ಹ್ಞೂ
ಸ್ವೀಟು, ಹುಳಿ, ಉಪ್ಪು ಎಲ್ಲಾನು ಮಿಕ್ಸ್ ಮಿಕ್ಸ್ಚರ್ ಅದು.
ಹ್ಞೂ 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 ಓಕೆ ಓಕೆ.
ಉಪ್ಪು, ಹುಳಿ, ಖಾರ ಎಲ್ಲ ಸಿಗುತ್ತೆ ನಿಮಗೆ ಟೇಸ್ಟ್.
ಹ್ಞೂ
ಮತ್ತೆ ನೆಲ್ಲಿಕಾಯಿಗೆ ಶುಂಠಿ ಮತ್ತೆ ನಿಂಬೆಹಣ್ಣು ಹಾಕ್ತಿವಿ. ಸೊ ಅದ್ರ ಒಗ್ರು ಬೆಟ್ಟದ ನೆಲ್ಲಿಕಾಯಿ ಸರ್, ಬೆಟ್ಟದ ನೆಲ್ಲಿಕಾಯಿ.
ನೆಲ್ಲಿಕಾಯಿ ಅಂದ್ರೆ ಅದು ಯಾವ ನಾರ್ಮಲ್ ಬೆಟ್ಟದ ನೆಲ್ಲಿಕಾಯಿ. ಹ್ಞೂ
ಅದಕ್ಕೆ ಗ್ರೈಂಡ್ ಮಾಡ್ಕೊಂಡು ಅದಕ್ಕೆ ಶುಂಠಿ ಮತ್ತೆ ಲೆಮನ್ ಹಾಕ್ತಿವಿ, ನಿಂಬೆಹಣ್ಣು ಹಾಕ್ತಿವಿ.
ಓಕೆ.
ಸೊ ಅದ್ರ ಒಗ್ರು ಕಡಿಮೆ ಆಗಿರುತ್ತೆ.
ಓ, ಅದು ಬೆಟ್ಟದ ನೆಲ್ಲಿಕಾಯಿ ಒಗರು ಕಡಿಮೆ.
ಹ್ಮ್ ಹೌದು, ಕಡಿಮೆ ಆಗಿರುತ್ತೆ. ಬಟ್ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ನೆಲ್ಲಿಕಾಯಿ.
ಓಕೆ. ಈಗ ಅದು ಏನೇನು ಒಳ್ಳೇದು ಮೇಡಮ್ ಅದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು?
ಬೆಟ್ಟದ ನೆಲ್ಲಿಕಾಯಿ ಡಯಾಬಿಟಿಸ್ ಇರೋರು ಕುಡಿಬಹುದು, ಇಲ್ದಲೆ ಅದೊಂದು ಮಿತ್ತು.
ಈಗ ಎಲ್ಲದಕ್ಕೂ ರೆಫರ್ ಮಾಡ್ತಾ ಇದ್ದಾರೆ ಡಾಕ್ಟರ್.
ಹಾ, ಎಲ್ಲದಕ್ಕೂ ತುಂಬಾ ಒಳ್ಳೇದು ಅದು, ಒಂಥರ ಅಮೃತ ಇದ್ದಂಗೆ ಸರ್ ಬೆಟ್ಟದ ನೆಲ್ಲಿಕಾಯಿ.
ಹ್ಞೂ ಹ್ಞೂ ಒಂದು ಗೊತ್ತಾಯ್ತು. ಇದು ಮೇಡಮ್ ಮಾವಿನಕಾಯಿ ರಾ ಜ್ಯೂಸ್ ಮಾಡ್ತಾ ಇದ್ರೆ ಇದು ಏನು ಒಳ್ಳೇದು ಅಂತ ಹೇಳಿ?
ಇದಕ್ಕೆ ಒಂದು ಸೀಸನ್ಗೆ ತುಂಬಾ ಹಾ, ಸಿಗುತ್ತೆ ಅನ್ನೋದಕ್ಕೆ ಸಿ- ಸಿಗುತ್ತೆ ಅನ್ನೋದಕ್ಕಿಂತ ಮಾವಿನಕಾಯಲ್ಲೂ ಮೆಡಿಸಿನಲ್ ಕಂಟೆಂಟ್ಸ್ ಇರುತ್ತೆ.
ಅಂತ. ಹ್ಮ್ ಹ್ಮ್
ಮಾವುನು ತಂಪೇನೆ ಬಾಡಿಗೆ, ಹೀಟ್ ಏನಲ್ಲ.
ಹ್ಮ್
ಸೊ ಅದಕ್ಕೂ ಸಬ್ಜಾ ಹಾಕಿರ್ತೀವಿ, ಸಬ್ಜಾ ಹಾಕಿರ್ತೀವಿ, ಇದು ಕಾಮಕಸ್ತೂರಿ ಬೀಜ ಹಾಕಿರ್ತೀವಿ, ಲೆಮನ್ ಹಾಕಿರ್ತೀವಿ.
ಸಬ್ಜಾ ಹಾಕಿರ್ತೀನಿ.
ಬಾಡಿ ಕೂಲ್ ಮಾಡುತ್ತೆ. ಮತ್ತೆ ಅದು ಸೀಸನ್ ಅಲ್ಲಿ ಏನ್ ತಿನ್ಬೇಕೋ ಅದು ತಿನ್ಲೇಬೇಕು ಸರ್.
ಹಾ, ಅದು ಸೃಷ್ಟಿ ನಿಯಮ, ಸೃಷ್ಟಿ ನಿಯಮ.
ಓ ಇದು ಹೀಟು, ಇದು ಕೂಲು ಅನ್ಬಿಟ್ಟು ಎಷ್ಟೊಂದ್ ಜನ ಪ್ರಾಡಕ್ಟ್ಸೇ ಬಿಟ್ಬಿಡ್ತಾರೆ. ಸೃಷ್ಟಿ ನಿಯಮ ಏನಿದೆ ಅದು ತಿನ್ಬೇಕು, ಕುಡಿಬೇಕು.
ಹೌದು, ಅದು ಒಳ್ಳೇದು ಆರೋಗ್ಯ.
ಆ ಸೀಸನ್ ಇದು ನಾವು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಹುಡುಕ್ತೀವಿ ಅಂದ್ರೆ ಸಿಗಲ್ಲ ನಮಗೆ.
ಸಿಗಲ್ಲ ಸಿಗಲ್ಲ.
ಸೊ ಏನ್ ಸಿಗುತ್ತೆ ಅದನ್ನ ಅನುಭವಿಸ್ಬೇಕು ಅಷ್ಟೇ.
ಒಳ್ಳೇದು ಮೇಡಮ್. ಈಗ ನಿಮ್ಮ ಸಂಸ್ಥೆ ಹೆಸರು ಏನು, ಆಫೀಸ್ ಎಲ್ಲಿ ಇರುತ್ತೆ, ನೀವು ಭೇಟಿ ಮಾಡಿ?
ಕೂಲ್ ಟಚ್ ಅಂತ ಸರ್, ಜ್ಯೂಸ್ ಸೆಂಟರ್ ನಮ್ದು.
ಏನ್ ಮೇಡಮ್ ಹೆಸರು?
ಕೂಲ್ ಟಚ್ ಅಂತ.
ಹೆಸರು ಒಳ್ಳೆ ಸೂಪರ್ ಆಗಿ ಇಟ್ಟಿದ್ದೀರಿ, ಕೂಲ್ ಟಚ್ ಜ್ಯೂಸ್ ಸೆಂಟರ್.
ಕೂಲ್ ಟಚ್ ಅಂತ ಜ್ಯೂಸ್ ಸೆಂಟರ್ ನಮ್ದು, ರಾಜಾಜಿನಗರಲ್ಲಿ ಇರೋದು ಸರ್.
ಎಲ್ಲಿ?
ಹಾ ಹೌದು, Modi hospital road sir, Modi hospital road, Reliance smart point ಹಿಂದೆ ಫಸ್ಟ್ ಶಾಪ್.
ರಾಜಾಜಿನಗರ. ಅಡ್ರೆಸ್ ಹೇಳ್ಬಿಡಿ madam. ಹಾ, ನಿಮ್ ನಂಬರ್ ಹಾಕಿರ್ತೀವಿ, ಯಾರು ಇದ್ರೆ ಸಂಪರ್ಕ ಮಾಡಿ.
ಹಾ ಹಾ ಸರ್, thank you.
ಇದ್ರ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಮೇಡಮ್?
ಈಗ ಪ್ರೆಸೆಂಟ್ ಆಗಿ ನಾನು, ಒಬ್ರು ಮೇಕರ್ ಇದ್ದಾರೆ, ಮತ್ತೆ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ.
ಹ್ಮ್, ನೀವು ಗಂಡ ಹೆಂಡತಿ ಇಬ್ಬರೇ ಮಾಡ್ತಾರೆ.
ಹಾ,
ದಯವಿಟ್ಟು ಕರ್ನಾಟಕಕ್ಕಿಂತ ಒಂದು ಒಳ್ಳೆ ಪರಿಚಯ ಮಾಡ್ತಾ ಇದ್ರೆ ಒಳ್ಳೇದಾಗ್ಲಿ madam.
thank you.